Dwarakish ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡ ಹಾಸ್ಯ ನಟ. ಇಂತಹ Dwarakish ಅವರ ಜೀವನ ಹಾದಿ ಹೇಗಿತ್ತು, ಚಿತ್ರರಂಗಕ್ಕೆ ಎಂಟ್ರಿ ಕೊಡಲು ಇವರು ಪಟ್ಟ ಕಷ್ಟ ಏನು, ಎರಡೆರಡು ಮದುವೆ ಆಗಿದ್ದು ಯಾಕೆ, ಅದೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಹತ್ತೊಂಬತ್ತರಂದು ಜನನ. Dwarakish ಅಥವಾ ಬಂಗಲೆ ಶಾಮರಾವ್ ದ್ವಾರಕನಾಥ್ ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಹತ್ತೊಂಬತ್ತರಂದು. ದೇಶಕ್ಕೆ ಸ್ವತಂತ್ರ ಸಿಗೋಕ್ಕೂ ಐದು ವರ್ಷ ಮುಂಚೆ ಅಂದಿನ ಮೈಸೂರು ಸಂಸ್ಥಾನದ ಹುಣಸೂರಿನಲ್ಲಿ ತಂದೆ ಬಂಗಲೆ ಶಾಮರಾವ್, ತಾಯಿ ಜಯಮ್ಮ. ಇವರದು ಬ್ರಾಹ್ಮಣ ಸಮುದಾಯ. ದ್ವಾರಕನಾಥ್ ಅಂತಿದ್ದ ಇವರಿಗೆ Dwarakish ಅಂತ ಸ್ಟೇಜ್ ನೇಮ್ ಕೊಟ್ಟಿದ್ದು ನಿರ್ಮಾಪಕ ಮತ್ತು ನಿರ್ದೇಶಕ ಶಿವಶಂಕರ್. ಮೈಸೂರಿನಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ. Dwarakish ಆರಂಭಿಕ ಶಿಕ್ಷಣ ಪಡೆದಿದ್ದೆಲ್ಲ ಮೈಸೂರಿನಲ್ಲಿ. ಶಾಲಾ ದಿನಗಳಲ್ಲೇ ನಾಟಕ, ಚರ್ಚಾ ಸ್ಪರ್ಧೆ ಮುಂತಾದವುಗಳಲ್ಲಿ ಭಾಗವಹಿಸಿ ವಿನ್ ಆಗ್ತಾ ಇದ್ರು. ಓದೋದ್ರಲ್ಲಿ ಎವರೇಜ್ ಸ್ಟೂಡೆಂಟ್. ಹಾಗೂ ಹೀಗೋ ಮಾಡಿ ಎಸ್ ಎಲ್ ಸಿಯನ್ನು ಮುಗಿಸ್ತಾರೆ. ಇಂತಹ Dwarakish ಗೆ ಚಿಕ್ಕಂದಿನಿಂದಲೇ ಸಿನಿಮಾ ಕ್ಷೇತ್ರಕ್ಕೆ ಬರಬೇಕೆಂಬ ಆಸೆ. ಇವರ ಮಾವ ಹುಣಸೂರು ಕೃಷ್ಣಮೂರ್ತಿಯವರು ಕೂಡ ಚಿತ್ರರಂಗದಲ್ಲಿ ಇದ್ದಿದ್ದು ಅದಕ್ಕೆ ಪೂರಕವಾಯಿತು. ಓದಿದ್ದು ಇಂಜಿನಿಯರಿಂಗ್, ಆಗಿದ್ದು ಆಕ್ಟರ್. Dwarakish ಮೈಸೂರಿನ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜು ಸೇರಿ ಡಿಪ್ಲೊಮೊ ಇನ್ ಇಂಜಿನಿಯರಿಂಗ್ ಓದಿದ್ರು. ಕಾಲೇಜ್ಗೆ ಹೋಗ್ತಾ ಇದ್ದದ್ದು ಜಾವಾ ಬೈಕ್ನಲ್ಲಿ. ಕಾಲೇಜು ದಿನಗಳಲ್ಲೇ ಕೆಲವೊಂದು ನಾಟಕಗಳನ್ನು ನಿರ್ದೇಶನ ಮಾಡ್ತಾ ಇದ್ರು. ಹೇಗಿರುವಾಗ ಒಂದು ಸಲ ಪ್ರಾಕ್ಟಿಕಲ್ ಎಕ್ಸಾಮ್ ಬಂತು. ಎಕ್ಸಾಮ್ನ ಸೂಪರ್ವೈಸರ್ಗೆ ನಾಟಕಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ. ಏನು ಕ್ವಶನ್ ಕೇಳದೆ ಸುಮ್ಮನೆ ಇದ್ದರೆ ನಾಟಕಗಳಲ್ಲಿ ಪಾತ್ರ ಕೊಡ್ತೀನಿ ಅಂತ ಹೇಳಿದ್ರಂತೆ Dwarakish. ಕೊನೆಗೆ ಆ ಥರನೇ ಆಯಿತು. Dwarakish ನ ನಂಬಿ ಬಿಸ್ನೆಸ್ ಕೇಳಿದ ಅಣ್ಣ. Dwarakish ಇಂಜಿನಿಯರಿಂಗ್ ಮುಗಿಸ್ತಾ ಇದ್ದಂತೆ ಇವರ ಅಣ್ಣ ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದು ಮೈಸೂರಿನಲ್ಲಿ ಸ್ಪೇರ್ಸ್ ಪಾರ್ಟ್ ಅಂಗಡಿಯೊಂದನ್ನು ಓಪನ್ ಮಾಡಿದ್ರು. ಜೊತೆಗೆ Dwarakish ನೀನು ಅಂಗಡಿ ನೋಡ್ಕೋ, ಸಿನಿಮಾ ಬೇಡ ಅಂತ ಹೇಳಿಬಿಟ್ರು. ಆದರೆ Dwarakish ಕೇಳಲೇ ಇಲ್ಲ. ಒಂದು ಸಲ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಬರ್ತೀನಿ ಅಂತ ಮನವಿ ಮಾಡಿದ್ರು. ಆಗ ಅಣ್ಣ ಹೇಳಿದ್ದು ಒಂದೇ ಮಾತು, ನಿನಗೆ ಬಣ್ಣದ ಲೋಕ ಬೇಕಾ ಬಿಸ್ನೆಸ್ ಬೇಕಾ ನಿರ್ಧಾರ ಮಾಡು ಅಂತ. Dwarakish ಬಣ್ಣದ ಲೋಕವನ್ನೇ ಆಯ್ಕೆ ಮಾಡಿಕೊಂಡು ಬದುಕಿದ್ರೆ ಸಿನಿಮಾ ರಂಗದಲ್ಲೇ ಬದುಕ್ತೀನಿ ಅಂದರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ. ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ದ Dwarakish ಅವರಿಗೆ ಮಾವ ಹುಣಸೂರು ಕೃಷ್ಣಮೂರ್ತಿ ತಾವೇ ನಿರ್ಮಿಸಿ ನಿರ್ದೇಶನ ಮಾಡ್ತಾ ಇದ್ದ ವೀರಸಂಕಲ್ಪ ಚಿತ್ರದ ಆಫರ್ ಕೊಟ್ಟರು. ಮದ್ರಾಸ್ನಿಂದ ಬಂದ ಕಾಸ್ಟ್ಯೂಮ್ ಡಿಸೈನರ್ ರಾಜನ ಪಾತ್ರಕ್ಕೆ ಅಳತೆಯನ್ನು ತೆಗೆದುಕೊಂಡಾಗ Dwarakish ಗೆ ಒಂಥರ ಖುಷಿ. ಸಿನಿಮಾ ಆಫರ್ ಬಂದ ವಿಚಾರವನ್ನು ಅಣ್ಣನಿಗೆ ತಿಳಿಸ್ತಾರೆ. ತಕ್ಷಣ ಬ್ಯಾಲೆನ್ಸ್ ಶೀಟ್ ರೆಡಿ ಮಾಡಿದ ಅಣ್ಣ Dwarakish ಪಾಲಿನ ಲಾಭದ ಹಣವಾದ ಸುಮಾರು ಮೂರು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವೀರಸಂಕಲ್ಪ ಸಿನಿಮಾ ರಿಲೀಸ್ ಆಯಿತು. ಆಗ Dwarakish ಅವ್ರಿಗೆ ಇಪ್ಪತ್ತೆರಡು ವರ್ಷ ವಯಸ್ಸು. ಇದಾದ ಮೇಲೆ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಒಂದೊಂದೇ ಸಿನಿಮಾ ಮಾಡ್ತಾ ಹಾಸ್ಯ ನಟನಾಗಿ ಗುರುತಿಸಿಕೊಳ್ತಾರೆ. ಇವರು ಕಾಮಿಡಿಯನ್ ಆಗಲು ಜಗತ್ತಿನ ಖ್ಯಾತ ಹಾಸ್ಯ ನಟರಾದ Laurel and Hardy, Charlie Chaplin ಮುಂತಾದವರೇ ಸ್ಫೂರ್ತಿ.
ಅಂಬುಜಾ ಅನ್ನುವವರನ್ನ ಪ್ರೀತಿಸಿ ಮದುವೆ. ಒಂದು ಸಲ ಮೈಸೂರು ದಸರಾದಲ್ಲಿ Dwarakish ಅವರಿಗೆ ಅಂಬುಜಾ ಅನ್ನುವರ ಪರಿಚಯ ಆಯಿತು. ಪರಿಚಯ ಪ್ರೀತಿಯಾಗಿ ಬದಲಾಯಿತು. ನಂತರ ಎರಡು ವರ್ಷಗಳ ಬಳಿಕ ಪ್ರಪೋಸ್ ಮಾಡಿದ್ರು. ಅಂಬುಜಾ ಅವರು Dwarakish ಅವರಿಗಿಂತ ಏಳು ತಿಂಗಳು ದೊಡ್ಡವರು. ಅಲ್ಲದೆ Dwarakish ಅವರು ಸಿನಿಮಾ ರಂಗದವರು ಅನ್ನೋ ಕಾರಣಕ್ಕೆ ಅಂಬುಜಾ ಅವರ ತಂದೆ ತಾಯಿಗೆ ಇದು ಇಷ್ಟ ಇರಲಿಲ್ಲ. ಹೀಗಾಗಿ ಆರಂಭದಲ್ಲಿ ಬೇಡ ಎಂದ ಅಂಬುಜಾ ನಟರ ನಂತರ ಒಪ್ಪಿಗೆ ಮ ಕೊಟ್ಟು ಮದುವೆ ಆಗ್ತಾರೆ. ಇವರಿಗೆ ಐವರು ಗಂಡು ಮಕ್ಕಳು: ಸಂತೋಷ್, ಯೋಗೇಶ್, ಗಿರೀಶ್, ಸುಕೇಶ್ ಮತ್ತು ಅಭಿಲಾಷ್. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಿರ್ಮಾಪಕ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಿರ್ದೇಶಕ. ಹಾಸ್ಯ ನಟರಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ Dwarakish ಅವರು ನಿರ್ದೇಶಕರಾಗಿಯೂ ನಿರ್ಮಾಪಕರಾಗಿಯೂ ಕೆಲಸ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ Dwarakish ಚಿತ್ರ ಅನ್ನುವ ನಿರ್ಮಾಣ ಸಂಸ್ಥೆಯನ್ನು ಹುಟ್ಟುಹಾಕಿ ಪ್ರೊಡ್ಯೂಸರ್ ಆದರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಡೈರೆಕ್ಟರ್ ಆಗಿ ಹಲವು ಸಿನಿಮಾಗಳನ್ನು ನಿರ್ದೇಶನ ಮಾಡ್ತಾರೆ. ಕೆಲವೊಂದು ಸಕ್ಸಸ್ ಆದರೆ ಇನ್ನು ಕೆಲವೊಂದು ಫೇಲ್ ಆದವು. ಅದರಲ್ಲೂ ಸಾವಿರದ ಒಂಬೈನೂರ ಎಂಬತ್ತಾರರ ನಂತರ ನಿರಂತರ ಹದಿನೆಂಟು ವರ್ಷ ವೈಫಲ್ಯ ಕಂಡರು. ಯಾವ ಫಿಲಂ ಮಾಡಿದ್ರೂ ಫೇಲ್ ಆಗ್ತಾ ಇತ್ತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ dance Raja dance cinema Vinod doctor Raj link ಆರೋಪ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ Dwarakish ಅವರು ನಿರ್ದೇಶಿಸಿ ನಿರ್ಮಾಣ ಮಾಡಿದ dance Raja dance cinema release ಆಯಿತು. ಕನ್ನಡದ ಪ್ರಸಿದ್ಧ ನಟಿ ಲೀಲಾವತಿಯವರ ಪುತ್ರ ವಿನೋದ್ ಶಿವರಾಜ್ ಕುಮಾರ್ ಅವರು ಡೇಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ವಿನೋದ್ ರಾಜ್ ಅವರಿಂದ ಈ ಸಿನಿಮಾ ಮಾಡಿಸಿ ವಿನೋದ್ ರಾಜ್ ರಾಜ್ಕುಮಾರ್ ಅವರ ಮಗ ಅನ್ನೋ ವಿವಾದವನ್ನು ಹುಟ್ಟುಹಾಕಿದ್ರು ಅನ್ನೋದು ರಾಜ್ ಕುಟುಂಬದ ಆಪ್ತ ಪ್ರಕಾಶ್ ರಾಜ್ ಮೇಹು ಅವರ ಆರೋಪ. ರಾಜ್ಕುಮಾರ್ ಅವರ ಮಗ ಅಂದರೆ ಸಿನಿಮಾ ಬಂದು ಜನ ನೋಡ್ತಾರೆ ಅನ್ನೋ ಕಾರಣಕ್ಕಾಗಿ ಹೀಗೆ ಮಾಡಿದ್ರು ಅಂತಾನು ಮೇಹು ಹೇಳಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಎರಡನೇ ಪ್ರೀತಿ, ಎರಡನೇ ಮದುವೆ. ಹೌದು, ಅದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಸಮಯ. Dwarakish ಅವರಿಗೆ ಐವತ್ತೊಂದು ವರ್ಷ ವಯಸ್ಸು. ಈ ವಯಸ್ಸಲ್ಲಿ ಶೈಲಜಾ ಅನ್ನುವರ ಮೇಲೆ ಪ್ರೀತಿಯಾಯಿತು. ಪತ್ನಿ ಅಂಬುಜಾ ಅವ್ರಿಗೂ ವಿಷಯ ತಿಳಿಸಿದ್ರು. ಇದನ್ನು ಸ್ಪೋರ್ಟಿವ್ ಆಗಿ ತೆಗೆದುಕೊಂಡ ಅಂಬುಜಾ, ದ್ವಾರಕಿ ನೀನು ಏನನ್ನ ಇಷ್ಟಪಡ್ತೀಯೋ ನಾನು ಅದನ್ನು ಇಷ್ಟಪಡ್ತೀನಿ ಅಂದ್ಬಿಟ್ರು. ಹೀಗೆ ಜೀವನದಲ್ಲಿ ಎರಡು ಸಲ ಲವ್ ಮಾಡಿದೆ, ಎರಡು ಸಲ ಮದುವೆ ಆದೆ ಅಂತ Dwarakish ಅವರೇ ಹೇಳಿಕೊಂಡಿದ್ದುಂಟು. ಅಂತೆಯೇ ಅಂಬುಜಾ ಅವರಾಗಲಿ ಮಕ್ಕಳಾಗಲಿ ಶೈಲಜಾ ಅವರನ್ನು ಹೊರಗಿನವರಂತೆ ನೋಡಿಕೊಂಡಿಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಸೋಲು. ರಾಜಕೀಯದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲದ Dwarakish ಎರಡು ಸಾವಿರದ ನಾಲ್ಕರ ವಿಧಾನಸಭಾ ಚುನಾವಣೆಗೆ ಹುಣಸೂರು ಕ್ಷೇತ್ರದಿಂದ ಸ್ಪರ್ಧಿಸಿದರು. ಆದರೆ ಕನ್ನಡ ನಾಡು ಪಾರ್ಟಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಹೀನಾಯವಾಗಿ ಸೋತರು. ಆಗ ಇವರ ಬಳಿ ನಲವತ್ನಾಲ್ಕು ಲಕ್ಷ ರೂಪಾಯಿಯಷ್ಟು ಆಸ್ತಿ ಮತ್ತು ಎಂಬತ್ನಾಲ್ಕು ಲಕ್ಷ ಸಾಲ ಇತ್ತು. ಆಪ್ತಮಿತ್ರ ಚಿತ್ರದ ಮೂಲಕ ಪುನರ್ಜನ್ಮ. ಚಿತ್ರರಂಗದಲ್ಲಿ ಹದಿನೆಂಟು ವರ್ಷ ವನವಾಸ ಅನುಭವಿಸಿದ Dwarakish ಗೆ ಪುನರ್ಜನ್ಮ ಕೊಟ್ಟಿದ್ದು ಕನ್ನಡದ ಆಪ್ತಮಿತ್ರ ಸಿನಿಮಾ. Dwarakish ನಿರ್ಮಾಣ ಮಾಡಿ ಡಾಕ್ಟರ್ ವಿಷ್ಣುವರ್ಧನ್, ರಮೇಶ್ ಅರವಿಂದ್, ಸೌಂದರ್ಯ ಮುಂತಾದವರು ನಟಿಸಿದ ಈ ಸಿನಿಮಾ ಸೂಪರ್ ಹಿಟ್ ಆಯಿತು. ಹಲವು ದಾಖಲೆಗಳನ್ನು ಬರೀತು. ನಂತರ ಆಟಗಾರ, ಚೌಕ ಮುಂತಾದ ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವೀಕೆಂಡ್ ವಿತ್ ರಮೇಶ್ಗೆ.
ಇಂತಹ Dwarakish ಎರಡು ಸಾವಿರದ ಹದಿನಾಲ್ಕರಲ್ಲಿ ವೀಕೆಂಡ್ ವಿತ್ ರಮೇಶ್ ಸಾಧಕರ ಕುರ್ಚಿಯಲ್ಲಿ ಕುಳಿತರು. ಈ ವೇಳೆ ತಮ್ಮ ಜೀವನದ ನೆನಪುಗಳನ್ನು ಮೆಲುಕು ಹಾಕಿದ್ರು. ಹಾಗೇನೆ ಅಲ್ಲಿ ಈ ವೇಳೆ ಯಾರಿಗೆ ಸಾರಿ ಮತ್ತು thanks ಹೇಳ್ತೀರಿ ಅಂತ ಕೇಳಿದಾಗ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅಂಗಡಿ ಬಿಟ್ಟು ಬಂದಿದ್ದಕ್ಕೆ ಅಣ್ಣನಿಗೆ ಸಾರಿ ಹೇಳ್ತೀನಿ, ಐದು ದಶಕಗಳ ಕಾಲ ನನ್ನ ಸಾಕಿದ ಕನ್ನಡ ಚಿತ್ರರಂಗಕ್ಕೆ thanks ಹೇಳ್ತೀನಿ ಅಂದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಿಕ್ಕಿದ್ದು ಗೌರವ ಡಾಕ್ಟರೇಟ್. ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ, ಐವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನು ನಿರ್ಮಾಣ ಮಾಡಿ, ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳನ್ನು ನಿರ್ದೇಶಿಸಿದ Dwarakish ಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಗೌರವ ಡಾಕ್ಟರೇಟ್ ನೀಡಿತು. ಈ ಮೂಲಕ Dwarakish ಡಾಕ್ಟರ್ Dwarakish ಆದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹದಿನಾರರಂದು ನಿಧನ. ಕನ್ನಡ ಚಿತ್ರರಂಗದಲ್ಲಿ ಐವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಸಕ್ರಿಯರಾಗಿದ್ದ Dwarakish ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹದಿನಾರರಂದು ನಿಧನರಾಗ್ತಾರೆ. ಇವರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ಇದಾಗಿತ್ತು Dwarakish ಅವರ ಜೀವನದ ಹಾದಿ ಹೇಗಿತ್ತು ಅನ್ನೋದನ್ನು ತಿಳಿಸಿಕೊಡೋ ಪ್ರಯತ್ನ. ಇವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.